Hello everyone, welcome to our channel. ಇವತ್ತಿನ ದಿವಸ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಿದೆ. ಬಟ್ ಹೇಗೆ ಚೆಕ್ ಮಾಡೋದು, ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಷ್ಟೆಷ್ಟು ಜನನ ಕರೀತಿದ್ದಾರೆ ಅಂತೆಲ್ಲ ತಿಳ್ಕೊಬೇಕಾ? ಬನ್ನಿ ನೋಡೋಣ. ಮೊದಲನೇದಾಗಿ ಕ್ರೋಮ್ಗೆ ಹೋಗ್ಬಿಟ್ಟು ಇಲ್ಲಿ ನಾನು KEA ಅಂತ ಟೈಪ್ ಮಾಡ್ತಾಯಿದ್ದೀನಿ. KEA ಅಂತ ಟೈಪ್ ಮಾಡಿದಾದಮೇಲೆ ನೆಕ್ಸ್ಟು ಇಲ್ಲಿ KEA website ಬರುತ್ತೆ. KEA ವೆಬ್ಸೈಟ್ಗೆ ಹೋಗಿ ಆಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಸೈಡಲ್ಲಿ ನೋಡ್ತಿರ್ಬೋದು 3 ಪಾಯಿಂಟ್ಸ್ ಇದೆ. ಅಲ್ಲಿ 3 ಪಾಯಿಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ನೇಮಕಾತಿ ಅಂತ ಬರುತ್ತೆ. ನೇಮಕಾತಿ ಅಂತ ಬಂದಮೇಲೆ ಗ್ರಾಮಾಧಿಕಾರಿ ನೇಮಕಾತಿ, ಇಲ್ಲಿ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ಇಲ್ಲಿವರೆಗೂ ಏನೇನು ಬಿಟ್ಟಿದ್ರು ಗ್ರಾಮ ಲೆಕ್ಕಾಧಿಕಾರಿಗೆ, ಕನ್ನಡ ಎಕ್ಸಾಮಿನೇಷನ್ ಆಗಿರ್ಬೋದು, ಫಲಿತಾಂಶ ಆಗಿರ್ಬೋದು, ತಾತ್ಕಾಲಿಕ ಫಲಿತಾಂಶ ಆಗಿರ್ಬೋದು, ಸ್ಕೋರ್ ಪಟ್ಟಿ ಆಗಿರ್ಬೋದು, ಜಿಲ್ಲಾವಾರು ಅಂತಿಮ ಪಟ್ಟಿ ಆಗಿರ್ಬೋದು, ಎಲ್ಲ ಇಲ್ಲಿ ಬರುತ್ತೆ ಅಲ್ವಾ? ಬಟ್ ಮೈಸೂರು ಇಲ್ಲಿ ನೋಡ್ತಿರ್ಬೋದು, ಇದು KEA ಅವರು ಬಿಟ್ಟಿರುವಂತಹ ಸ್ಕೋರ್ ಲಿಸ್ಟ್, ಗೊತ್ತಾಯ್ತಾ? ನಿಮಗೆ ಅಕಸ್ಮಾತ್ ಏನಾದರೂ ಡೌಟ್ ಇದೆ ಹೇಗೆ ಲಿಸ್ಟಲ್ಲಿ, ಈ ಲಿಸ್ಟಲ್ಲಿ ಬಿಟ್ಟಿರೋದು ಕೂಡ, ಮತ್ತು ಜಿಲ್ಲಾವಾರು ಬಿಟ್ಟಿರುವಂತಹ ಫೈನಲ್ ಕಟ್ ಆಫ್ 1:3 ಏನಾದರೂ ಡೌಟ್ ಇದ್ದರೆ, ಇಲ್ಲಿರೋ ಸ್ಕೋರು ಅಲ್ಲಿರೋ ಸ್ಕೋರು ಡಿಫ್ರೆನ್ಸ್ ಆಗಿದೆ ಅನ್ಸಿದ್ರೆ ಚೆಕ್ ಮಾಡೋದು ಹೇಗೆ? ಇಲ್ಲಿ ಫಾರ್ ಎಕ್ಸಾಂಪಲ್ ಹೈಯೆಸ್ಟ್ ಸ್ಕೋರ್ ಎಷ್ಟಾಗಿರ್ಬೋದು ಇಲ್ಲಿ ಯಾವ್ದಾದ್ರು ಇದ್ರೆ ನೋಡೋಣ. 118 ಅಮಿತ್ ಶಿವಪುರ ಅಂತಿದೆ. ಸೊ ಇದೇನಾದರೂ ಲಿಸ್ಟಲ್ಲಿ ಇದೆಯಾ ನೋಡೋಣ. ಮೊದಲನೇದಾಗಿ ನಾವು ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಜಾಬ್ ಇದ್ದಾವೆ ಅಂತ ನೋಡಬೇಕು. ಮೊದಲನೇದಾಗಿ ಬೆಂಗಳೂರು ನಗರದಲ್ಲಿ 32 ಜಾಬ್ ಇದೆ. ಅದರಲ್ಲಿ ಪ್ರವರ್ಗ 1ಕ್ಕೆ 2, ಪ್ರವರ್ಗ 2Aಗೆ 5 ಜಾಬ್ ಇದೆ. 5 ಜಾಬಲ್ಲಿ ಗ್ರಾಮೀಣ ಅಭ್ಯರ್ಥಿಗೊಂದು, ಅಂಗವಿಕಲ ಅಭ್ಯರ್ಥಿಗೊಂದು, ಮಹಿಳಾ ಅಭ್ಯರ್ಥಿಗೆ 2, ಸಾಮಾನ್ಯ ಅಭ್ಯರ್ಥಿಗೆ 1. ಇದು ಹಾರಿಜಾಂಟಲ್ ರಿಸರ್ವೇಷನ್ ಆಗಿರುತ್ತೆ. ಮಹಿಳೆ 2Aಗೆ 2 ಇದೆ. ಅದನ್ನು ಬಿಟ್ಟು 3A 3B ಇಲ್ಲಿ ಜಾಬೇ ಇಲ್ಲ. ನೀವೇನಾದರೂ 3A 3B ಆಗಿದ್ದು ಮಹಿಳೆ ಆಗಿದ್ದು ಏನಾದರೂ ಅಪ್ಲೈ ಮಾಡಿದ್ರೆ ಇಲ್ಲಿ ನಿಮಗೆ ಸಿಗ್ತಿಲ್ಲ ಅಂದರೆ ನೀವೇನು ವರಿ ಮಾಡೋ ಹಾಗಿಲ್ಲ. ಯಾಕಂದರೆ ಅಲ್ಲಿ ನೋಟಿಫಿಕೇಷನಲ್ಲೇ ಕೊಟ್ಟಿದ್ದಾರೆ, ಅಲ್ಲಿ 0 ವೇಕೆನ್ಸಿ ಇದೆ ಅಂತ. ನೀವು ಹುಷಾರಾಗಿ ಅಪ್ಲೈ ಮಾಡಬೇಕಾದ್ರೆ ಅಪ್ಲೈ ಮಾಡಬೇಕು, ಓಕೆನಾ? ಪರಿಶಿಷ್ಟ ಜಾತಿಗೆ ಮಹಿಳಾ ಅಭ್ಯರ್ಥಿಗೆ 2 ಇದೆ, ಪರಿಶಿಷ್ಟ ಪಂಗಡಕ್ಕೆ 1 ಇದೆ, ಸಾಮಾನ್ಯ ಅಭ್ಯರ್ಥಿಗೆ 5 ಇದೆ.
ಓಕೆನಾ? ಸಾಮಾನ್ಯ ಅಭ್ಯರ್ಥಿ, ಮಹಿಳಾ ಸಾಮಾನ್ಯ ಅಭ್ಯರ್ಥಿಗೆ 5 ಇದೆ. ಟೋಟಲ್ ಆಗಿ ಮಹಿಳೆಯರಿಗೆ 5, 6, 7, 8, 9, 10, 11, 32ರಲ್ಲಿ 11 ವೇಕೆನ್ಸಿ ಇದೆ ಬೆಂಗಳೂರು ನಗರಕ್ಕೆ. 11 ಅಂದರೆ 1:3 ಅಂದರೆ 33 ಮೆಂಬರ್ಸ್ ವುಮೆನ್ನ, ಅಟ್ಲೀಸ್ಟ್ 33 ವುಮೆನ್ಸ್ನ ಸೆಲೆಕ್ಟ್ ಮಾಡಿರಬೇಕು 1:3ಯಲ್ಲಿ ಅಂದರೆ. ನೋಡೋಣ, ಹಾಗೆಯೇ ಚೆಕ್ ಮಾಡಿದ ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರು ನಗರಕ್ಕೆ ಸಂಬಂಧಿಸಿರುವಂಥದ್ದು. ಇಲ್ಲಿ ಟೋಟಲಾಗಿ 32 ಪೋಸ್ಟ್ ಇತ್ತು. ಸೊ ನಮಗೇನಾಗಬೇಕು, 1:3 ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದಿದ್ದಾರೆ ಅಂದರೆ ಅದ್ರ ಮೂರಷ್ಟು 32 ಇತ್ತಂದರೆ 96 ಪೋಸ್ಟ್ನ ಕರೆದಿರಬೇಕು. 96 ಜನನ ಕರೆದಿರ್ತಾರ ನೋಡಿ. 92 ಜನನ ಕರೆದಿದ್ರೆ ಆ್ಯಕ್ಚುಲಿ 96 ಜನನ ಕರಿಬೇಕಿತ್ತು ಅನಿಸುತ್ತೆ. ಓಕೆ, ನಮಗೆ ಗೊತ್ತಿರೋ ಹಾಗೆ 11 ಪೋಸ್ಟ್ ಮಹಿಳೆಯರಿಗಿದೆ. ಎಲ್ಲೆಲ್ಲಿ ಯಾವ್ದ್ಯಾವ್ದು ಕೊಟ್ಟಿದ್ರು ಅಂತ ನೀವೇನಾದರೂ ನಿಮ್ಮ ಜಿಲ್ಲೆದು ಚೆಕ್ ಮಾಡಬೇಕಾದ್ರೆ ನಾನು ಹೇಳ್ತಿರೋದು, ನಿಮಗೇನಾದರೂ ಮಿಸ್ ಆಗಿದೆ ಅನಿಸಿದ್ರೆ ನೋಡಿ. ಇಲ್ಲಿ 33 ಕರೆದಿರಬೇಕು ವುಮೆನ್ಗೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25. ಅದು ಯಾಕಂತ ಗೊತ್ತಿಲ್ಲ, ರಿಸರ್ವೇಷನ್ ಇದ್ದು ಕೂಡ ವುಮೆನ್ಸ್ಗೆ ಸಿಗೋದು ಕಷ್ಟ ಆಗೋಗಿದೆ ನೋಡಿ ಅಲ್ವಾ? 33 ಇರಬೇಕಿತ್ತು, ಇಲ್ಲಿ ಇರೋ ವೇಕೆನ್ಸಿನೇ ಕಡಿಮೆ. ಅದರಲ್ಲಿ ಜನ್ರಲಲ್ಲೂ ಕೂಡ ಕೊಡಬೇಕು. ಆ್ಯಕ್ಚುಲಿ ಜನ್ರಲ್ದು ಹೋದರೆ ಹೋಗಲಿ, ರಿಸರ್ವೇಷನ್ ಅಂತ ಕೊಟ್ಟಿರೋದಾದರೂ ಕೊಡಬೇಕಲ್ವಾ? ನೋಡಿ ಎಷ್ಟಿದೆ. ಆ್ಯಕ್ಚುಲಿ 32 ಪೋಸ್ಟ್ಗೆ 1:3 ಅಂದರೆ 96 ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರಿಬೇಕಿತ್ತು. ಅದರಲ್ಲೂ 11 ಪೋಸ್ಟ್ ಇದೆ ಮಹಿಳೆಯರಿಗಂತಲೇ ಎಲ್ಲ ಸೇರಿಸಿ ಅಲ್ವಾ? 33 ಜನನ ಕರಿಬೇಕಿತ್ತು. ಇಲ್ಲೂ ಕೂಡ 33 ಜನನ ಕರೆದಿಲ್ಲ, ಬರೀ 25 ಜನಕ್ಕೆ ಮಾತ್ರ ತೋರಿಸ್ತಿದ್ದೆ ಇಲ್ಲಿ ವುಮೆನ್ ಅನ್ನೋದ್ರಲ್ಲಿ. ಅಷ್ಟೇ ಅಲ್ಲ, ಇದು ರಿಸರ್ವೇಷನ್ ಮಾತ್ರ. ಅದನ್ನು ಬಿಟ್ಟು ಜನರಲ್ಗೆ ಅಕಸ್ಮಾತ್ ಹೈ ಸ್ಕೋರ್ ಆಗಿದ್ದರೆ ಜನರಲ್ ಮೆರಿಟಲ್ಲಿ ಕೂಡ ಕರಿಬೋದು ವುಮೆನ್ಸ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ. ಯಾಕಂದರೆ ಸಾಮಾನ್ಯ ಅಭ್ಯರ್ಥಿಯಾಗೂ ಕೂಡ ಹೋಗ್ಬೋದು ವುಮೆನ್ಸ್. ಇದು ರಿಸರ್ವೇಷನ್ ಅಷ್ಟೇ, ಸಿಗಲೇಬೇಕು ಅಂತ ಅಷ್ಟೇ. ಒಳ್ಳೆ ಸ್ಕೋರ್ ಆಗಿದ್ದರೆ ಜನರಲ್ ಕ್ಯಾಟಗರಿಯಲ್ಲೂ ಕೂಡ ನಾರ್ಮಲ್ ಕ್ಯಾಟಗರಿಯಲ್ಲೂ ಕೂಡ ತೊಗೋಬೋದು. ಬಟ್ ಸ್ಟಿಲ್ 33 ಮೆಂಬರ್ಸ್ನು ಕೂಡ ಕರೆದಿಲ್ಲ, 25 ಮೆಂಬರ್ಸ್ನ ಕರೆದಿದ್ದಾರೆ. ಇನ್ನೂ 5, 6, 7, 8, 8 ಮೆಂಬರ್ಸ್ನ ಕರೆದೇ ಇಲ್ಲ ಅಲ್ವಾ? ನೋಡಿ, ರಿಸರ್ವೇಷನ್ ಇದೆ, ರಿಸರ್ವೇಷನ್ ಇದೆ ಅಂತೀರ. ಹೆಣ್ಮಕ್ಳನ್ನೂ ಕೂಡ ಸ್ಕೋರ್ ಮಾಡಿದ್ದಾರೆ, ಆದರೆ ಸಿಕ್ಕಿಲ್ಲ. ಏನು ಮಾಡೋಕ್ಕಾಗಲ್ಲ. ನಿಮಗೇನಾದರೂ ಮಿಸ್ ಆಗಿದ್ದರೆ ನೀವೂ ಈ ರೀತಿ ನಿಮ್ದು ಯಾವ್ದು ಕ್ಯಾಟಗರಿಗೆ ಬರುತ್ತೆ, ಎಲ್ಲಿ ಬರುತ್ತೆ ಚೆಕ್ ಮಾಡಿ. ಹಾಗೆಯೇ ಇಲ್ಲಿರೋರ್ದು, ಹಾಗೆಯೇ ಒರ್ಜಿನಲ್ ಲಿಸ್ಟಲ್ಲಿ ಇರೋದೂ KEA ಲಿಸ್ಟಲ್ಲಿ ಇರೋರ್ದು ಒಂದೇನಾ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸಸ್ ಇದೆ. ಇಲ್ಲಿ ನೋಡಿ, 2A category 100 ಇದೆ, ಇಲ್ಲಿ 98 ಇದೆ, ಆಮೇಲೆ 109 ಇದೆ 2A ಕ್ಯಾಟಗರಿಗೆ. ಇಲ್ಲೇನೋ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಿದೆ, ನೋಡೋಣ. ವಿನೋದ RV check ಮಾಡೋಣ. ವಿನೋದ ಇದು ಆ್ಯಕ್ಚುಲಿ ಪೇಪರ್ ಇದನ್ನು ಚೆಕ್ ಮಾಡೋಕ್ಕಾಗಲ್ಲ, but normal VAO result ಬಿಟ್ಟಿರುವಂಥ KEA website ನೋಡೋಣ. ಇಲ್ಲಿ ಬೆಂಗಳೂರು ಅರ್ಬನ್ನು ಆಲ್ರೆಡಿ ಡೌನ್ಲೋಡ್ ಆಗಿದೆ. ಅಲ್ಲಿ ನೋಡಿದ್ರೆ 98 ಬಂದ್ಬಿಟ್ಟು ಆಮೇಲೆ 109 ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಡೌಟ್ ಆಯಿತು. ಇಲ್ಲಿ ನೋಡಿದ್ರೆ ವಿನೋದ್ ಕುಮಾರ್ ಇದೆ, ವಿನೋದ್ ಶೆಟ್ಟಿ ಇದೆ, ವಿನೋದ RV ಅನ್ನೋದು ಇದು ಹೆಸರೇ ಇಲ್ಲ. ವಿನೋದ ಅಂತ ಹಾಕಿದ್ರೆ ಇಲ್ಲಿ ಲಿಂಕೇ ಬರ್ತಿಲ್ಲ. ಬಟ್ ಆ್ಯಕ್ಚುಲಿ ಒಂದು ಡೌಟ್ ಏನಂದರೆ, ಹೆಸರೇ ಇಲ್ದಿರೋ ಹೆಸರು ಫೈನಲ್ ಲಿಸ್ಟಲ್ಲಿ ಹೇಗೆ ಬರುತ್ತೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. Thank you.